ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ನಾನು ವ್ಲಾಗ್ನ ಬೆಳಿಗ್ಗೆ ಪೂಜೆಯಿಂದ ಶುರು ಮಾಡಿದ್ದೀನಿ. ಹಿಂದಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು, ಹಬ್ಬಕ್ಕೆ ನಾವು ರಾತ್ರಿನೇ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾಯಿತು. ಫೋಟೋನು ಎಲ್ಲ ಒರೆಸಿ ರಾತ್ರಿನೇ ಬಟ್ಟೆ ಎಲ್ಲ ಇಟ್ಟಿದ್ದೆ, ಇದನ್ನೆಲ್ಲ ರೆಡಿ ಮಾಡಿದ್ದೆ. ಹೂ ಮಾತ್ರ ಈಗಿಟ್ಟು ಈಗ ಪೂಜೆ ಮಾಡೋಣ, ಟೈಮ್ ಆಯ್ತು. ಇಲ್ಲಿ ಪೂಜೆ ಮಾಡಿಬಿಟ್ಟು ಮತ್ತೆ ನಾವು ನಾಗರ ಪಂಚಮಿ ಹಬ್ಬ ಹುತ್ತಕ್ಕೆ ಹೋಗ್ಬಿಟ್ಟು ಹಬ್ಬ ಅಲ್ಲಿ ಹಾಲು ಬಿಟ್ಟು ಹಬ್ಬ ಮಾಡ್ಕೊ ಬರ್ತೀವಿ. ಅದನ್ನು ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಹಾಗೆ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ವಿಡಿಯೋ ಕೊನೆಯದಾಗಿ ಒಂದೇ ಒಂದು ಲೈಕ್ ಮಾಡಿ ಹೋಗಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ದೇವ್ರ ಫೋಟೋಗಳೆಲ್ಲ, ರಾಘವೇಂದ್ರ ಸ್ವಾಮಿ ಅಂತೂ ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅಂದರೆ ನನಗೆ ಮುಂಚೆಗಿಂತಲೂ ಈಗ ತುಂಬ ಇಷ್ಟ ಆಗುತ್ತೆ ದೇವ್ರ ಫೋಟೋಗಳೆಲ್ಲ ನೋಡ್ತಾ ಇರೋದು. ಅಷ್ಟು ಚೆನ್ನಾಗಿ ಒಂಥರ ಕಳೆ ಥರ ಇದೆ ದೇವ್ರ ಮನೆ ನೋಡ್ತಾ ಇರ್ಬೋದು. ಸಿಂಪಲಾಗಿದ್ರೂ ಸೊ ಹಿಂಗಿತ್ತು ನಮ್ಮ ದೇವ್ರ ಮನೆ ಫೋಟೋಸ್ ಎಲ್ಲನೂ. ಹಾಗೆ ನಿನ್ನೆ ವಿಡಿಯೋಗೆ ತುಂಬ ಚೆನ್ನಾಗಿ ಕಾಮೆಂಟ್ ಮಾಡಿದ್ರಿ. ಸೊ ಎಲ್ಲರೂ ಪಾಸಿಟಿವ್ ಆಗಿ ಮಾಡ್ತೀರಾ ಈ ನಡುವೆ, ತುಂಬ thanks ಎಲ್ರಿಗೂ. ಏನಿಲ್ಲ, ನೆಗೆಟಿವ್ ಆಗು ಸ್ವಲ್ಪ ತಗೊಂತಾರೆ, ಪರವಾಗಿಲ್ಲ ಅಂಥವ್ರ ಬಗ್ಗೆ ನಾನು ತಲೆನೂ ಕೆಡಿಸ್ಕೊತಾ ಇಲ್ಲ. ಪಾಸಿಟಿವ್ ಆಗಿ ತಗೊಳ್ಳೋರು ತುಂಬ ಜನ ಇದ್ದಾರೆ, ನೆಗೆಟಿವ್ ತಗೊಳ್ಳೋರು ಬೆರಳೆಣಿಕೆಗೆ ಸಿಗ್ತಾರೆ ನನಗಷ್ಟೇ. ಹಾಗಾಗಿ ಬ ಬೆರಳೆಣಿಕೆ ಜನನ ನಾವು ಚಿಂತೆ ಮಾಡಬಾರ್ದು, ಅವ್ರ ಬಗ್ಗೆ ಯೋಚನೆ ಮಾಡಬಾರ್ದು. ಇಲ್ಲಾಂದರೆ ನಮ್ಮ ಮುಂದಿನ ಜೀವನ ನಾವು ನಡೆಸೋಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಅವ್ರನ್ನ ಅಲ್ಲೇ ಬಿಟ್ಬಿಟ್ಟು ನಮ್ಮ ಜೊತೆ ಯಾರು ಹೆಜ್ಜೆ ಹಾಕ್ತಾರೋ, ನಮ್ಮ ಜೊತೆ ಯಾರು ಮಾತಾಡ್ತಾರೋ ಅಂಥವ್ರ ಜೊತೆ ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಈಗ ಪೂಜೆ ಎಲ್ಲ ಮಾಡಿಬಿಟ್ಟು ಪೂಜೆ ಎಲ್ಲ ಮುಕ್ಕಾಲು ಭಾಗ ಆಯಿತು. ಈಗ ಕರ್ಪೂರದ ಆರತಿ ಮಾಡಿ ನೆಕ್ಸ್ಟು ನಾನು ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಇನ್ನು ಹೊರಡ್ತೀವಿ. ನಾವು ಅಲ್ಲಿ ಹುತ್ತದ ಹತ್ರ ಹೋಗ್ತಾ ಇದೀವಿ. ನಮ್ಮೂರಲ್ಲೇ ಮಾಡೋದು ನಾವು ನಾಗರ ಪಂಚಮಿ ಹಬ್ಬ. ನಮ್ಮಮ್ಮ ಎಲ್ಲ ಓಬ್ಳಾಪುರದ ಸಾರಿ ನಮ್ಮಮ್ಮ ಅವ್ರದ್ದು ಓಬಳಾಪುರ ರೋಜದು ನಮ್ಮಮ್ಮ ಅವ್ರದ್ದು ಅದೇ ಬರುತ್ತೆ ಬೇಗ ಬಾಯಿಗೆ. ಲಿಂಗದಳ್ಳಿ ಹತ್ರ ಮಾಡ್ತಾರೆ ಅವರು, ಮುಂಚೆಯಿಂದ ಅದೇ ಥರ ನಡ್ಕೊಂಡು ಬಂದಿದ್ದಾರೆ. ನಾವು ನಮ್ಮೂರಲ್ಲೇ ಮಾಡ್ತೀವಿ ಗಂಡನ ಮನೆಯವರು. ಹಾಗಾಗಿ ಈಗ ಹೋಗ್ತಾ ಇದ್ದೀವಿ ನೋಡ್ರಿ. ಲಾಸ್ಯ ಮತ್ತು ರೋಜಾ, ನಾನು ಮತ್ತು ನಮ್ಮ ಮನೆಯವ್ರು ನಾಲ್ಕು ಜನ ಹೋಗ್ತಾ ಇದ್ದೀವಿ. ವರ್ಷ ವರ್ಷ ಅಷ್ಟೇ ಇವ್ರದ್ದು ಏಳು ಗಂಟೆಗೆ ಮುಗಿಯುತ್ತೆ ಪೂಜೆ. ಆವಾಗ ನನ್ನ ಹತ್ರ ಬಂದುಬಿಡ್ತಾರೆ ಇವರು. ಸೊ ನಂದು ಸ್ವಲ್ಪ ಹತ್ತು ಹತ್ತುವರೆ ಆಗುತ್ತಲ್ಲ, ಇಲ್ಲೇ ಅಲ್ವಾ ಊರಲ್ಲಿ. ಅವ್ರು ಲಿಂಗದಳ್ಳಿಗೆ ಹೋಗಿ ಮಾಡ್ಕೊಬರ್ಬೇಕು ಹಬ್ಬ ಅನ್ನೋದು. ನಾನು ಇಲ್ಲೇ ಸ್ವಲ್ಪ ಲೇಟಾಗಿ ಹತ್ತು ಗಂಟೆ ಹಂಗೆ ಹೋಗ್ತೀನಿ ವರ್ಷ ವರ್ಷ. ಅದಕ್ಕೆ ರೋಜಾ ಇನ್ನೂ ಸೀರೆ ಬಿಚ್ಚಾಕಿಲ್ಲ, ಅದೇ ಸೀರೆಯಲ್ಲೇ ಇದ್ಲು. ನಾವೀಗ ಹೊರಡ್ತಾ ಇದ್ದೀವಿ ನೋಡಿ, ಅಲ್ಲಿಗೆ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ನೆಕ್ಸ್ಟು ಮನೆಗೆ ಹೋಗಿ ನಾವು ಉಪವಾಸ, ಅಂದರೆ ಉಪವಾಸ ಇರ್ತೀವಿ ಪೂಜೆ ಆಗೋವರೆಗೂ. ಇಲ್ಲಿ ಪೂಜೆ ಮಾಡಾದಮೇಲೆ ಅಲ್ಲಿ ಹೋಗ್ಬಿಟ್ಟು ಒಂದೊತ್ತು ಬಿಡೋದು. ಸೊ ಹಂಗೆ ಮುಂಚೆಯಿಂದ ಇದೇ ಪದ್ಧತಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಹೊಲದ ಹತ್ರ ಇದು ಇರೋದು, ನಮ್ಮ ಮನೆ ಪಕ್ಕ ಹೊಲ ಇದೆ ಸ್ವಲ್ಪ ಮುಂದೆ ಬಂದರೆ ಅಲ್ಲಿ ಹುತ್ತ ಈ ಥರ ಇರೋದು ಪ್ರ ಇಲ್ಲ ಆಗಿದೆ. ಅದಕ್ಕೋಸ್ಕರ ಊರಿನ ಜನ ಎಲ್ಲ ಬಂದುಬಿಟ್ಟು ಇಲ್ಲೇ ಪೂಜೆ ಮಾಡ್ತಾ ಇರ್ತಾರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹಚ್ಚ ಹಸ್ರು ಹೆಂಗೆ ಕಾಣಿಸ್ತಾ ಇದೆ ಕ್ಯಾಮ್ರಾಗೆ ಅಂದರೆ ಭಾಳ ಚೆನ್ನಾಗಿ ಅನ್ನಿಸ್ತು. ಬೆಳೆ ಎಲ್ಲ ಇಟ್ಟಿದ್ದಾರೆ, ಕಡಲೆಕಾಯಿ ಎಲ್ಲ ಹಾಕಿದ್ರು. ಹಾಗೆ ನಾನು ವೇರ್ ಮಾಡಿರುವಂಥ ಸ್ಯಾರಿ ನೀವು ಕೇಳೇ ಕೇಳ್ತೀರ ಕಾಮೆಂಟ್ಸಲ್ಲಿ, ಹಾಗಾಗಿ ಮುಂಚೆನೇ ವೀಡಿಯೋದಲ್ಲೇ ಹೇಳ್ಬಿಡ್ತೀನಿ. ನಾನು ಸೇಲ್ ಸೇಲ್ ಮಾಡ್ತೀನಲ್ಲ ಸ್ಯಾರೀಸು, ಅದರಲ್ಲಿ ಒಂದು ಇದನ್ನು ನಾನು ಸ್ಟಿಚ್ ಮಾಡಿಸ್ಕೊಂಡೆ. ಇದು ನನಗೆ ಅಂತ ತೊಗೊಂಡಿರಲಿಲ್ಲ, ನಮ್ಮಮ್ಮನಿಗೆ ಅಂತ ಕೊಟ್ಟಿದ್ದೆ. ನಮ್ಮಮ್ಮ ನಾವು ಹಸುಗಳೆಲ್ಲ ಮೇಯಿಸ್ಕೊಂಡು ಬರೋಕೆ ಹೋಗ್ತಿರ್ತೀವಲ್ಲ, ಬ್ಲ್ಯಾಕ್ ಆಗಿದ್ದೀನಿ, ಈ ಸೀರೆ ನನಗೆ ಚೆನ್ನಾಗಿ ಕಾಣಲ್ಲಮ್ಮ, ನೀನೇ ತಗೋ ಅಂತ ಅಂದರು. ಇನ್ನು ಎಲ್ಲ ಸೇಲ್ ಆಗಿತ್ತು, ಅದೊಂದು ಇನ್ನು ಹೆಂಗೆ ವೀಡಿಯೋ ಮಾಡಿ ಹಾಕೋದು ಅಂತಂದು ಹೇಳ್ಬಿಟ್ಟು ನಮ್ಮಮ್ಮ ನೀನೇ ಹೊಲ್ಸ್ಕೊ ಚೆನ್ನಾಗಿರುತ್ತೆ ಅಂದರು. ಅದಕ್ಕೆ ಗೌರಿ ಗಣೇಶ ಹಬ್ಬಕ್ಕಾದರೂ ಹಾಕ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಈ ಸ್ಯಾರಿನ ಹೊಲ್ಸ್ಕೊಂಬಂದಿದ್ದು. ಬ್ಲೌಸ್ ಹೊಲ್ಸಿದ್ದು ನೋಡಿ ಎಷ್ಟು ಚೆನ್ನಾಗಿ ಹೊಲ್ಕೊಟ್ಟಿದ್ದಾರೆ. ಬ್ಲೌಸ್ ತುಂಬ ಚೆನ್ನಾಗಿತ್ತು, ಸ್ಟಿಚಿಂಗು ಅಷ್ಟೇ, ಬ್ಯಾಕ್ ಸೈಡ್ ಡಿಸೈನು ಅಷ್ಟೇ, ಅದು ಟ್ರೆಂಡಿಂಗ್ ಅಂತ ಹೇಳ್ಬಿಟ್ಟು ಅದು ಇಟ್ಕೊಟ್ಟಿದ್ದಾರೆ ನನಗೆ. ಅವರೇ ಟೈಲರೇ ನನಗೆ ಒಂದು ಐಡಿಯಾ ಕೊಡ್ತಾರೆ, ಈ ರೀತಿ ಹೊಲಿಸಿ ಈ ರೀತಿ ಹೊಲಿಸಿ ಅಂತಂದು. ಸರಿ ಅಂತ ಈ ಥರ ಬ್ಲೌಸ್ ನಾನು ನೋಡಿದ್ದೆ ತುಂಬ ಕಡೆ, ನನ್ನ ಹತ್ರ ಒಂದು ಇರಲಿಲ್ಲ. ಹಾಗಾಗಿ ಈಗ ಹೊಲ್ಸೋಣ ಹೊಲ್ಸ್ಕೊಂಡು ಹಾಕ್ಕೊಂಡಿದ್ದೀನಿ ನೋಡಿ. ಸೀರೆ ಕಲರ್ ಅಂತೂ ಕ್ಯಾಮ್ರಾಗೆ ಹೆಂಗೆ ಬರ್ತಾ ಇದೆ ಅಂದರೆ ರಿಯಲ್ ಆಗು ಸೇಮ್ ಹಂಗೆ ಇದೆ, ಕ್ಯಾಮ್ರಾಗಂತೂ ಇನ್ನೂ ಸಖತ್ತಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ನಮ್ಮ ಮನೆ ಮುಂದೆ ನಮ್ಮ ಅತ್ತೆ ಮಗ ಮತ್ತು ಸೊಸೆ ಅವರು ಹೊಸ್ದಾಗಿ ಮದುವೆ ಆಗಿದೆ. ನಾನು ಮದುವೆಗೆ ಹೋಗಿದ್ದಲ್ಲ ಚಿತ್ರದುರ್ಗಕ್ಕೆ, ಇವ್ರ ಮದುವೆಗೆ ಹೋಗಿದ್ದು. ಸೊ ಅವ್ರದ್ದು ಪೂಜೆ ಆಯಿತು ಫಸ್ಟು. ನನಗೆ ಆ ಮನೆ ಹೆಣ್ಮಗಳು ನಾನು, ಹಾಗಾಗಿ ನನಗೂ ಎಡೆ ಕೊಡೋಕ್ಕೆ ಅಂತಂದು ಹೇಳ್ಬಿಟ್ಟು ಈಗ ತಗಂತವ್ರೆ ಎಡೆನ ನೋಡಿ, ಆ ರೀತಿ ಮಡ್ಲಿಗಿಡ್ತಾವ್ರೆ. ಸೊ ಚೆನ್ನಾಗಿ ಅನ್ನಿಸ್ತು, ಏನೋ ಒಂಥರ ಪೂಜೆ. ಎಲ್ಲರೂ ಅವ್ರದ್ದು ನಾವು ಬರೋದಕ್ಕಿಂತ ಮುಂಚೆ ಅವರೆಲ್ಲ ಬಂದಿದ್ರಲ್ಲ, ಹಂಗಾಗಿ ಸ್ವಲ್ಪ ಲೇಟ್ ಆಯಿತು ನಮ್ಮ ಪೂಜೆ ಆಗೋಷ್ಟರಲ್ಲಿ. ನೋಡಿ ಇಲ್ಲಿ ಹುತ್ತ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಎಲ್ಲರೂ ಬಂದ್ಬಿಟ್ಟು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಅವತ್ತಿನ ದಿನ ಯಾರ್ಯಾರು ಮಾಡ್ತಾರೆ, ಸ್ವಲ್ಪ ಜನ ದಸರಾ ಹಬ್ಬದಲ್ಲಿ ಮಾಡ್ತಾರೆ, ನಾವೆಲ್ಲ ಗೌರಿ ಗಣೇಶ ಹಬ್ಬದಲ್ಲೇ ಮಾಡೋದು ನಾಗರ ಪಂಚಮಿ ಹಬ್ಬ. ತುಂಬ ಚೆನ್ನಾಗಿರುತ್ತೆ ಈ ಹಬ್ಬನೇ ಹೆಣ್ಮಕ್ಳಿಗೆ ಮೇಯ್ನು. ಕಂಕಣ ಎಲ್ಲ ಕಟ್ಕೊಂಡು ಅರಿಶಿನ ಕುಂಕುಮ ಮತ್ತು ಬಾಗ್ನೆ ಕೊಡ್ತಾರೆ ತವ್ರ ಮನೆ ಕಡೆಯಿಂದ. ಇದೊಂಥರ ಹೆಣ್ಮಕ್ಳ ಹಬ್ಬ ಅಂತಂದೇ ಹೇಳ್ಬೋದು. ಹಾಗೆ ಅವರೆಲ್ಲ ಮಾಡಿದ್ರು. ಇನ್ನು ಈ ಅಕ್ಕ ಇದ್ದರು, ಆ ಅಕ್ಕ ಒಬ್ಬರು ಇನ್ನು ಪೂಜೆ ಮಾಡಲಿ, ನಾವೇ ಲಾಸ್ಟ್ ಹೋಗಿದ್ದು, ಅದಕ್ಕೆ ಅವ್ರದ್ದೆಲ್ಲ ಮುಗಿಲಿ ಅಂತ ತುಂಬ ಹೊತ್ತು ನಿಂತ್ಕೊಂಡು ವೆಯ್ಟ್ ಮಾಡಿದ್ವಿ. ಹಾಗೆ ಸ್ಯಾರೀಸ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ದೀರಾ. ನನಗೆ ಯೂಟ್ಯೂಬಲ್ಲಿ ಅದನ್ನು ಅಪ್ಡೇಟ್ ಕೊಡೋಕೆ ಆಗ್ತಾಯಿಲ್ಲ, ಯಾಕಂದರೆ ಈಗ ಲಾಟ್ ಬಂದಿದ್ದ ತಕ್ಷಣ ನಾನು ಇನ್ಸ್ಟಾಗ್ರಾಮ್ಗೆ ಹಾಕ್ಬಿಡ್ತೀನಲ್ವ, ಸೊ ಹಂಗಾಗಿ ಅಲ್ಲೇ ನನಗೆಲ್ಲ ಸೋಲ್ಡ್ ಔಟ್ ಆಗಿಬಿಡುತ್ತೆ. ಮತ್ತು ಯೂಟ್ಯೂಬ್ಗೆ ತಗೊಳ್ಳೋ ಅಷ್ಟು ನನಗೆ ಅವು ಸ್ಯಾರಿಗಳು ಇರಲ್ಲ, ಎಲ್ಲ ಖಾಲಿಯಾಗಿರ್ತವೆ. ಒಂದೊಂದು ಡಿಸೈನಲ್ಲಿ ಒಂದು ಪೀಸು ಈ ಥರ ಉಳ್ಕೊಂಡಿರ್ತವೆ, ಅದಕ್ಕೋಸ್ಕರ ಆಗ್ತಿಲ್ಲ.
ಇನ್ಮೇಲೆ ನೋಡೋಣ, ಆದರೆ ಒಂದು ಒಂದು ಸ್ವಲ್ಪ ಶೇರ್ ಮಾಡ್ಕೊಳ್ಳೋಣ ನಾನು ಡಿಸೈನ್ ಅಂತ ಅಂದ್ಕೊಂಡಿದ್ದೀನಿ ಯೂಟ್ಯೂಬಲ್ಲಿನೂ. ಯಾಕಂದರೆ ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ನೋಡಲ್ಲ, ಸ್ವಲ್ಪ ಜನ ನನಗೆ ಯೂಟ್ಯೂಬಲ್ಲೇ ನೋಡ್ತಾ ಇರ್ತಾರೆ, ಅವ್ರಿಗೂ ಯೂಸ್ ಆಗುತ್ತಲ್ಲ ಪಾಪ ಅಂತ ನಾನು ಹಂಗೆ ಅಂದ್ಕೊಂಡಿದ್ದೀನಿ. ಇನ್ಮೇಲೆ ಆ ರೀತಿ ಮಾಡೋಣ ಅಂತ. ಅಕ್ಕ ನನಗೂ ಮತ್ತು ರೋಜನ್ಗೂ ಇಬ್ರಿಗೂ ಕಂಕಣ ಕಟ್ಟಿದ್ರು. ರೋಜನ್ ಕೈ ಅಂತೂ ತುಂಬ ಹೋಗಿದೆ. ಅಲ್ಲಿ ಹೋಗಿದ್ರಲ್ಲ ಅವರು ಲಿಂಗದಳ್ಳಿಲಿ ನಾಗಪ್ಪನ ಹಬ್ಬ ಮಾಡ್ಕೊಂಡು ಬರೋಕ್ಕೆ, ಅಲ್ಲಿ ಈ ಥರ ಬಂದಿರ್ತಾರಲ್ಲ ಅವರು ಎಲ್ಲ ಕಟ್ಟಿದ್ದಾರೆ ಅವಳ ಕೈಗೆ. ನೋಡಿ ಎಷ್ಟೊಂದು ಲಾಸಿ ಅಂತೂ ಅದನ್ನು ಕಟ್ ಕಟ್ಕೊಂತಾಳೆ, ಒಂದು ಸ್ವಲ್ಪ ಹೊತ್ತಿಗೆ ಬಿಚ್ಚಾಕ್ಬಿಡ್ತಾಳೆ ಹಂಗೆ ಅವಳು. ಲಾಸ್ಯನ ಕರ್ಕೊಂಡು ಬಂದ್ವಿ. ಈಗ ಇವ್ರ ಪೂಜೆ ಮುಗಿದ ತಕ್ಷಣ ಇನ್ಮೇಲೆ ನಾವು ಪೂಜೆ ಮಾಡ್ತೀವಿ. ವರ್ಷ ವರ್ಷ ಒಂದತ್ತು ಅಂದರೆ ನನ್ನ ಚಿಕ್ಕ ಮಗನೂ ಇರೋನು, ನಾನು ಇರ್ತಾ ಇದ್ದೆ. ಈ ವರ್ಷ ಅವನು ಅರವಿಂದ್ ಬರಲಿಲ್ಲ. ನಾವೆಲ್ಲ ಕ್ರಿಕೆಟ್, ಇದು ಗಣೇಶನ ಹಬ್ಬಕ್ಕೆ ಕ್ರಿಕೆಟ್ ಟೂರ್ನಿಮೆಂಟ್ ಇದೆ, ನಾವು ಬರಲ್ಲ ಅಂತ ಹೇಳ್ಬಿಟ್ಟು ಹೋದರು. ನಾನೇ ಒಂದತ್ತಿದ್ದೀನಿ, ನಾನೇ ಎಲ್ಲ ದೇವ್ರಿಗೆ ಒಪ್ಪಿಸ್ಬಿಟ್ಟು ದೇ ನೀನೇ ಕಾಪಾಡಪ್ಪ ಅಂತಂದು ಹೇಳ್ಬಿಟ್ಟು ಇದು ಮಾಡಿದೆ. ಯಾಕಂದರೆ ಕಿವಿ ನೋವದ ಅವನಿಗೆ ಅವಾಗ, ಅದಕ್ಕೆ ನಾನು ದೇವ್ರಿಗೆ ಇದು ಮಾಡಿದ್ದೆ, ಹಿಂಗೆ ಒಂದತ್ತಿನ ಮೇಲೆ ಇದು ಮಾಡ್ತೀನಿ ಅಂತ. ಅದಕ್ಕೆ ಮಗನ ಬದಲು ತಾಯಿನೇ ನಾನೇ ಇರ್ಬೋದಲ್ವಾ, ಸೊ ಹಂಗಾಗಿ ಇನ್ನೂ ಅವ್ನು ಚಿಕ್ಕವನು ಅಷ್ಟಾಗಿ ತಿಳಿಯಲ್ಲ, ಸ್ವಲ್ಪ ದೊಡ್ಡವನಾದರೆ ಅವನಿಗೂ ಗೊತ್ತಾಗುತ್ತೆ ಅಂತ ನಾನೇ ಈಗ ಒಂದತ್ತಿನ ಮೇಲೆ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ತಂದಿರೋ ಎಡೆಗಳೆಲ್ಲ ಈ ಥರ ಐದು ಎಡೆ ಇಡ್ತೀವಿ, ಬಾಳೆದಲ್ಲೇ ಸುಳಿ ಎಲೆ ಹಾಕ್ಬಿಟ್ಟು ಐದು ಎಡೆ ಅಂದರೆ ತಂಬಿಟ್ಟು, ಬಾಳೆಹಣ್ಣು, ಅದಕ್ಕಿನ್ನು ಎಳ್ಳು ಉಂಡೆ ಬರುತ್ತಲ್ಲ ಅದು, ಏನೇನೋ ನಾವು ಇದು ಮಾಡ್ತೀವಿ, ಕಡಲೆಬೇಳೆ, ಅಕ್ಕಿ ಸ್ವಲ್ಪ ನೆನೆಸ್ಬಿಟ್ಟು ಈ ರೀತಿ ಎಲ್ಲ ಎಡೆಗೆ ಹಾಕ್ಬಿಟ್ಟು ಅಡಿಕೆ ಎಲೆಗೆ, ಆಮೇಲೆ ಅಂಗದಾರ ಒಂದೊಂದಿಟ್ಟು ಹೆಣ್ಮಕ್ಳಿಗೆ ಕೊಡೋದು ಪೂಜೆ ಮಾಡಿಬಿಟ್ಟು ಒಂದೆಡೆ ಅಲ್ಲೇ ಬಿಡ್ತೀವಿ. ಇನ್ನು ನಾಲ್ಕು ಎಡೆ ಬಂದಿರ್ತಾರಲ್ಲ ಹೆಣ್ಮಕ್ಳು ಅಂಥವ್ರಿಗೆಲ್ಲ ಕೊಡೋದು. ಸೊ ಹಿಂಗೆ ನಮ್ಮೂರ ಸೈಡೆಲ್ಲ ಸೇಮ್ ಇದೇ ರೀತಿಯೇ ಮಾಡೋದು ನಾವು ನಾಗರ ಪಂಚಮಿ ಹಬ್ಬ. ಒಂದೊಂದು ಕಡೆ ಒಂದೊಂದು ರೀತಿ ಮಾಡ್ತಾರೆ, ನಮ್ಮ ಕಡೆ ಮಾಡುವಂಥದ್ದು ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಲಾಸ್ಟಿಗಂತೂ ಫುಲ್ ಖುಷಿ, ಹಬ್ಬಗಳು ಇವೇನಾದರೂ ಬಂದರೆ ನಾವು ಹೊಸ ಹೊಸ ಸ್ಯಾರಿಗಳು ಹಾಕ್ಕೊಂಡಿರ್ತೀವಲ್ಲ, ಅದಕ್ಕೆ ಅವಳಿಗೆ ಖುಷಿ, ನಮ್ಮನ್ನು ನೋಡೋದೇ ಒಂಥರ ಖುಷಿ. ನಾನು ಸ್ವಲ್ಪ ಕಡುಬು ಮತ್ತು ಅನ್ನ ಸಾಂಬಾರು ಎಲ್ಲ ತಂದಿದ್ದೆ, ಎಡೆ ಹಾಕೋಣ ಇಲ್ಲಿ ದೇವರಿಗೆ ಅಂತಂದು ಸ್ವಲ್ಪ ತೊಗೊಂಡು ಬಂದು ಈಗ ಎಡೆ ಎಲ್ಲ ಹಾಕ್ತಾಯಿದ್ದೀನಿ. ಇನ್ನೇನು ಪೂಜೆ ನೈಂಟಿ ಪರ್ಸೆಂಟ್ ಮುಗೀತಾ ಬಂತು. ನಮಗಿಂತಲೂ ಮುಂಚೆ ಬಂದಿರೋರು ಸುಮಾರು ಅಂದರೆ one hour one and half hour wait ಮಾಡಿದ್ವಿ ನಾವು, ಅಷ್ಟೊಂದು ಜನ ಇದ್ದರು ನಾವು ಬಂದಾಗ. ಕೊನೆಯದಾಗಿ ನಮ್ಮದೇ ನಮ್ಮ ನಮ್ದಾದ್ಮೇಲೆ ಇನ್ನೂ ಸ್ವಲ್ಪ ಜನ ಬಂದರು, ಅವರು ಮಾಡ್ತಾಯಿದ್ರು. ಆದರೆ ನಾವು ನಮ್ಮದು ಮಾತ್ರ ಕವರ್ ಮಾಡ್ಕೊಂಡು ನಾವು ಮನೆಗೆ ಹೊರಟ್ವಿ. ಬ್ಲೌಸ್ ಚೆನ್ನಾಗಿದೆಯಲ್ಲ, ನನಗಂತೂ ತುಂಬ ಇಷ್ಟ ಆಯಿತು. ನನಗೆ ಇದೇ ಥರ ಪಫ್ ಬೇಕು ಅಂತ ಅವ್ರು ಟೈಲರ್ಗೆ ಹೇಳಿದ್ದಕ್ಕೆ ಅದೇ ರೀತಿ ಇಟ್ಕೊಟ್ಟಿದ್ದಾರೆ. ಈ ಥರ ಪಫ್ ಹೊಲಿಸ್ಬೇಕು ಅಂತ ಇತ್ತು ಈ ಕ್ಲಾತ್ಗೆ, ಈ ಸ್ಯಾರಿಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನ್ನ ಫೋಟೋಸ್ ಎಲ್ಲ ನಾನು ಶೇರ್ ಮಾಡ್ಕೊಂಡಿದ್ದೆ, ಹಾಗಾಗಿ ನನಗೆ ಇಷ್ಟ ಆಯಿತು. ನಿಮ್ಗೆ ಯಾವ ರೀತಿ ಅನ್ನಿಸ್ತೋ ಗೊತ್ತಿಲ್ಲ ನನಗೆ. ಸೊ ನನಗೆ ತುಂಬ ಇಷ್ಟ ಆಯಿತು. ಹ್ಯಾಂಡು ಅಷ್ಟೇ ತುಂಬ ಲಾಂಗ್ ಇಡಬೇಡಿ ಪಫ್ ಹ್ಯಾಂಡ್ಗೆ, ನನಗೆ ಶಾರ್ಟ್ ಬರಬೇಕು ಮತ್ತು ಜಾಸ್ತಿ ಪಫ್ ಬರಬೇಕು ಅಂತ ಹೇಳಿದ್ದೆ. ಸೇಮ್ ಅದೇ ನಾನು ಹೆಂಗೆ ಹೇಳಿದ್ನೋ ಅದೇ ರೀತಿ ಸ್ಟಿಚ್ ಮಾಡಿದ್ರು. ಬ್ಯಾಕ್ ಡಿಸೈನ್ ಮಾತ್ರ ಟೈಲರ್ದೇನೆ, ನಾನು ಓನ್ಲಿ ಸ್ಲೀವ್ ಡಿಸೈನ್ ಅಷ್ಟೇ ನೋಡಿ ಹೇಳಿದ್ದವರಿಗೆ. ಲಾಸ್ಯಗೂ ಅವ್ರಮ್ಮನಿಗೂ ಸಿಡಿತಂತೆ ನೀರು, ತೆಂಗಿನಕಾಯಿ ಹೊಡೆದ್ನಲ್ಲ ಅದು, ಹಾಗಾಗಿ ಎಲ್ಲ ಮೇಲೆ ಹಾಕ್ತೀನಿ ಅಂತ ಜಗಳ ಮಾಡ್ತಿದ್ಲು ಲಾಸ್ಯ ಅಲ್ಲೇ. ನೋಡಿ ಇನ್ನೇನೆಲ್ಲ ಆಯಿತು. ಈಗ ಪೂಜೆ ಮಾಡಿಬಿಟ್ಟು ಹಾಲು ಬಿಟ್ಬಿಟ್ಟು ದೇವ್ರಿಗೆ ಇನ್ನು ನಮ್ಮ ಮನೆಯವರು ಇವರು ಬಂದಿದ್ರಲ್ಲ ರೋಜಾ, ಅವರು ಪೂಜೆ ಮಾಡ್ತಾರೆ ಎಲ್ರೂ.
ಈ ರೀತಿ ಮಾಡ್ತಾ ಇದೀವಿ ನಾವು ನಾಗರ ಪಂಚಮಿ ಹಬ್ಬ ಅಂದರೆ ಈ ರೀತಿ ಮಾಡ್ತೀವಿ. ನೀವು ಯಾವ್ಯಾವ ರೀತಿ ಮಾಡ್ತೀರಾ ಅಂತಂದೇಳಿ ಕಾಮೆಂಟ್ ಸೆಕ್ಷನ್ ತಿಳಿಸಿ. ನನಗೂ ಗೊತ್ತಾಗುತ್ತಲ್ಲ ಯಾವ್ಯಾವ ಸೈಡ್ ಏನೇನು ಯಾವ್ಯಾವ ಥರ ಮಾಡ್ತಾರೆ ಅಂತಂದು ಹೇಳ್ಬಿಟ್ಟು, ಹಂಗಾಗಿ ಕೇಳ್ತಾ ಇದ್ದೀನಿ ಅಷ್ಟೇ. ಈಗ ಪೂಜೆ ಎಲ್ಲ ಮುಗಿಸಾದ್ಮೇಲೆ ಈಗ ಹಾಲು ಒಯ್ತಾ ಇದ್ದೀನಿ. ಮೂರು ಸಾರಿ ಹಾಲು ಒಯ್ದುಬಿಟ್ಟು ಎಡೆ ಎತ್ತಿ ಕೊಟ್ಬಿಟ್ರೆ ಮತ್ತು ನಾವು ಹಂಗಾರ ಇದು ಮಾಡಿರ್ತೀವಲ್ಲ ಕಂಕಣ ಕಟ್ಕೋಬೇಕು ಕೈಗೆ ನಮ್ಮದು. ಹಾಗಾಗಿ ರೋಜನ್ ಕೈಗೆ ಕೊಟ್ಟೆ ನಾನು ಕಂಕಣ, ನನಗೆ ಕಟ್ಟು ಅಂತಂದು. ಸೊ ಅವರು ಕಟ್ಕೊಂಡು ಈಗ ನಮ್ಮ ಮನೆಯವರು ಇದ್ದರು ಸೈಡಲ್ಲಿ ವೀಡಿಯೋ ಮಾಡ್ತಾಯಿದ್ರು. ನಾನು ಮಾಡ್ತೀನಿ, ಈಗ ನೀವು ಹೋಗ್ಬಿಟ್ಟು ಪೂಜೆ ಮಾಡಿ ಹಾಲು ಬಿಡೋಗ್ರಿ ಅಂತ ಅಂದೆ. ಸರಿ ಅಂತ ಈಗ ನಮ್ಮ ಮನೆಯವರು ಬಂದರು. ವೈಟ್ ಬಟ್ಟೆಗಳು ಹಾಕ್ಕೊಂಡವ್ರೆ. ಸೊ ನಮ್ಮ ಮನೆಯವ್ರಿಗೆ ಹೇಳ್ಬೇಕಂದ್ರೆ ವೈಟ್ ಬಟ್ಟೆಗಳೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಲರ್ ಅಷ್ಟಾಗಿ ಇಷ್ಟಪಡಲ್ಲ, ಸ್ವಲ್ಪ ಕಲರ್ ಡಲ್ಲಿದಾರಲ್ಲ ನಮ್ಮ ಮನೆಯವರು. ಕಲರ್ ಶರ್ಟು ನನಗೆ ಇಷ್ಟ ಆಗುತ್ತೆ, ಆದರೆ ನಮ್ಮ ಮನೆಯವರು ಕಲರ್ ಶರ್ಟ್ಸ್ ಅಂದರೆ ಅವರು ಜಾಸ್ತಿ ಇಷ್ಟಪಡಲ್ಲ. ಓನ್ಲಿ ವೈಟ್ ಬಟ್ಟೆಗಳು, ಈ ಥರ ವೈಟ್ ಶರ್ಟು, ಬ್ಲ್ಯಾಕ್ ಪ್ಯಾಂಟು. ಇಲ್ಲ ಮೊನ್ನೆ ಎಲ್ಲ ನಾನು ಲೆನಿನಲ್ಲಿ ಆ ಥರ ಎಲ್ಲ ತೊಗೊಂಡಿದ್ದೀನಿ ಎರಡು ಕಲರು, ಅದು ತುಂಬ ಚೆನ್ನಾಗಿದೆ ಎಲ್ಲನೂ ಸೆಟ್ಟು. ಆದ್ರೂ ಪೂಜೆಗಳಿಗೆ ಇಂಥದಕ್ಕೆಲ್ಲ ವೈಟ್ ಬಟ್ಟೆ ಹಾಕಿದ್ರೆ ಚೆನ್ನಾಗಿ ಕಾಣಿಸೋದು, ಹಬ್ಬದ ವಾತಾವರಣ ತುಂಬುತ್ತೆ ಆ ಥರ ಇದ್ದರೆ. ಹಾಗಾಗಿ ನಾನೇ ವೈಟ್ ಬಟ್ಟೆ ಹಾಕೊಳ್ರಿ ಇವತ್ತು ಅಲ್ಲಿ ಹುತ್ತಕ್ಕೆ ಹೋಗೋಣ ಅಂತಂದು ಹೇಳಿದ್ದಕ್ಕೆ ವೈಟ್ ಬಟ್ಟೆ ಹಾಕ್ಕೊಂಡಿದ್ದಾರೆ ನೋಡಿ. ಈಗ ಲಾಸ್ಯನು ಮತ್ತು ಅವ್ರ ಅಮ್ಮ ಇಬ್ಬರು ಪೂಜೆ ಮಾಡ್ತಾವ್ರೆ. ಇಲ್ಲಿ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟು ನಾವು ಮನೆಗೆ ಹೋಗಿ ಒಂದೊತ್ತು ಬಿಡೋದು, ಈ ರೀತಿ ಮಾಡ್ತೀವಿ. ನೈಟ್ ಫುಲ್ಲು ಪ್ರಿಪ್ರೇಷನ್ ವಿಡಿಯೋ ಎಲ್ಲ ಶೇರ್ ಮಾಡ್ಕೊಂಡಿದ್ದೆ ನಿನ್ನೆ ದಿನ. ಸೊ ಇವತ್ತು ಪೂಜೆ ವಿಡಿಯೋ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದೇ ವಿಡಿಯೋದಲ್ಲೇ ನಾನು ಬಾಗ್ನ ಕೊಟ್ಟಿರೋದು ನಮ್ಮ ದೊಡ್ಡಮ್ಮ ಅವರು ಮತ್ತು ನಮ್ಮ ರೋಜಾ ಅವ್ರು ಕೊಟ್ಟದು ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರಿ, ಸ್ಕಿಪ್ ಮಾಡಿದೆ ಹಾಗೇನೆ. ಹೊಸೊಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಮನೆಯವ್ರು ಕಟ್ಟಿರಲಿಲ್ಲ ಪಾಪ, ಅವರು ವೀಡಿಯೋ ಕವರ್ ಮಾಡ್ತಾ ಇದ್ರಲ್ಲ, ನೆನಪಾಯಿತು. ಮತ್ತು ನಮ್ಮ ಮನೆಯವ್ರಿಗೊಂದು ಕಂಕಣ ಕಟ್ತಾ ಇದ್ದೀನಿ ಕೈಗೆ ನೋಡಿ. ಸೊ ಇಲ್ಲಿಗೆ ಮುಗೀತು ನಮ್ಮ ನಾಗರ ಪಂಚಮಿ ಹಬ್ಬ. ಒಬ್ರಿಗೊಬ್ರಿಗೆ ಅಂಗಾರಗಳೆಲ್ಲ ಕಟ್ಕೊಂಡು ತಂಬಿಟ್ಟು ಎಡೆ ಎಲ್ಲ ಇಟ್ಟಿದ್ನಲ್ಲ, ಅದು ರೋಜನ್ಗೆ ಮತ್ತು ಲಾಸ್ಯಾಗೆ ಕೊಟ್ಟೆ. ಸ್ವಲ್ಪ ಲೂಸ್ ಆಗಿತ್ತು, ಅದಕ್ಕೆ ಟೈಟಾಗಿ ಕಟ್ಟಿಸ್ಕೊತಾ ಇದ್ದೀನಿ. ನಾವು ಬರೋಷ್ಟರಲ್ಲಿ ಆಗಲೇ ನಮ್ಮೂರವರು ಬಂದು ಪಾಪ ವೆಯ್ಟ್ ಮಾಡ್ತಾಯಿದ್ರು. ನಾವು ಬೀಗ ಲಾಕ್ ಮಾಡ್ಕೊಂಡು ಹೋಗಿದ್ವಿ ಡೋರು. ಸೀರೆಗಳಿಗೆ ಅಂತ ಬಂದಿದ್ದಾರೆ. ನನಗೆ ಈ ಸಾರಿ ಊರಲ್ಲಿ ತುಂಬ ಚೆನ್ನಾಗಿ ತಗೊಂಡ್ರು ಸೀರೆಗಳೆಲ್ಲನೂ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅಂತಂದು. ಆನ್ಲೈನಲ್ಲೂ ತಗೊಂಡ್ರು, ಹಾಗೆ ನನಗೆ ಊರಲ್ಲಿ ಬಂದು ತಗೊಂಡೋದ್ರು. ಒಬ್ಬೊಬ್ಬರು ಮೂರು ಸೀರೆ ನಾಲ್ಕು ಸೀರೆ ಈ ರೀತಿ ತಗೊಂಡ್ರು. ಒಂದು ತಗೊಳಕ್ಕೆ ಅಂತ ಬಂದರು, ಆಮೇಲೆ ಅದು ಕ್ವಾಲಿಟಿ ಕಲರ್ ನೋಡಿಬಿಟ್ಟು ನಮ್ಗೆ ಇನ್ನೂ ಎರಡೆರಡು ಬೇಕು ಅಂತ ಎಕ್ಸ್ಟ್ರಾ ತಗೊಂಡೋದ್ರು. ಇವರು ಸಿಸ್ಟರ್ ಬಂದುಬಿಟ್ಟು ಇವರಿಗೆಲ್ಲ ಸ್ಯಾರಿ, ಈಗ ನಾನು ಹಾಕ್ಕೊಂಡಿದ್ದೀನಲ್ಲ ಈ ಸ್ಯಾರಿ ಇದೆಯಾ ಅಂತ ಕೇಳಿದ್ರು. ಅದರಲ್ಲಿ ನಾನು ತ್ರೀ ಪೀಸ್ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ದೆ, ಅದರಲ್ಲಿ ಒಂದು ಪೀಸ್ ತಗೊಂಡ್ರು ಅವರು. ಅಂದರೆ ನಾವು ಸುಮ್ಮನೆ ಸ್ಯಾರಿ ತೋರ್ಸೋದಕ್ಕಿಂತಲೂ ನಾವು ವೇರ್ ಮಾಡ್ಕೊಂಡ್ರೆ ಅದು ಒಂದು ಸ್ವಲ್ಪ ನೋಡೋವಂಥವ್ರಿಗೆ ಕ್ಲಿಯರಾಗಿ ಗೊತ್ತಾಗುತ್ತೆ, ಓ ಸ್ಯಾರಿ ಈ ರೀತಿ ಇರುತ್ತೆ, ಈ ರೀತಿ ಕೂತ್ಕೊಳ್ಳುತ್ತೆ ನೆರಿಗೆ ಅನ್ನೋದು. ಹಾಗಾಗಿ ಇವತ್ತು ನಾನು ಪೂಜೆಗಂತ ವೇರ್ ಮಾಡಿದ್ದು ಇದು ಸುಮಾರು ಜನ ಹಬ್ಬದ ದಿನನೇ ಬಂದು ಸುಮಾರು ಜನ ಕೇಳಿದ್ರು, ನಮ್ಗೆ ಇದರಲ್ಲೇ ಬೇಕು ಸ್ಯಾರೀಸು ಅಂತ. ಏನಂದರೆ ಅದರಲ್ಲಿ ಇರಲಿಲ್ಲ. ಹಾಗೆ ನಾನು ವೀಡಿಯೋ ಶೇರ್ ಮಾಡ್ಕೊಂಡಿದ್ದ ತಕ್ಷಣವೇ ಬುಕ್ ಮಾಡ್ಕೊಂಡಿದ್ರು. ಅದರಲ್ಲಿ ಇನ್ನು ತ್ರೀ ಪೀಸ್ ಇತ್ತು. ತ್ರೀ ಪೀಸ್ ಅಂದರೆ ನಮ್ಮ ಮನೆ ಹತ್ರನೇ ತೊಗೊಂಡು ಮತ್ತೆ ನಾನು ಆಮೇಲೆ ತೊಗೊತೀನಿ ಹಂಗೆ ಎತ್ತಿಡು ಅಂತಂದು ಹೇಳಿದ್ರು. ಸರಿ ಅಂತ ನಾನು ಕೇಳಿದ್ರೆ ಇವಾಗ ಆಗಲ್ಲ ಹೇಳು, ಇವಾಗ ಅಮೌಂಟ್ ಇಲ್ಲ ಅಂತ ಹೇಳಿದ್ದಕ್ಕೆ ಸರಿ ಅಂತ ನಾನು ಅವ್ರಿಗೆ ಕೊಟ್ಬಿಟ್ಟೆ. ಅದಕ್ಕೋಸ್ಕರ ತ್ರೀ ಪೀಸ್ ಎತ್ತಿಟ್ಟಿದ್ದೆ, ಇಲ್ಲಾಂದರೆ ಮೊಬೈಲಲ್ಲೇ ಎಲ್ಲ ಬುಕ್ ಆಗೋಗಿರೋದು ನನಗೆ.
ಈಗ ರೋಜವ್ರ ಮನೇಲಿ ಬಾಗ್ನ ತಗೊಂಡು ನಾನು ಒಂದತ್ತು ಬಿಟ್ಟೆ, ಊಟ ಮಾಡ್ಕೊಂಡು ನಮ್ಮ ಮನೇಲಿ ಬಂದು ಈಗ ಬಾಗ್ನ ತಗೊಂಡು ಹೋಗ್ತಾ ಇದ್ದೀನಿ. ಮತ್ತು ನಾವು ಓಬ್ಳಾಪುರಕ್ಕೆ ಹೋಗಬೇಕು. ನಮ್ಮ ದೊಡ್ಡಮ್ಮ ಅವರು ವರ್ಷ ವರ್ಷ ಈ ರೀತಿ ಬಾಗ್ನ ಕೊಡ್ತಾರೆ ನನಗೆ ಗೌರಿ ಹಬ್ಬದ ದಿನ. ಮತ್ತು ನಾನು ರೋಜಾ ನಮ್ಮ ಅತ್ತಿಗೆನ ಕರ್ಕೊಂಡು ಬಂದು ಮತ್ತು ನಾನು ಅವ್ರಿಗೆ ಕೊಡ್ತೀನಿ. ನನಗೆ ಹೆಣ್ಮಕ್ಳು ಯಾರೂ ಇಲ್ವಲ್ಲ, ಬರೀ ಇಬ್ಬರು ಗಂಡು ಮಕ್ಕಳೇ ನನಗೆ. ಹಂಗಾಗಿ ನನಗೆ ಅವರೇ ಹೆಣ್ಮಕ್ಳು ಅನ್ನೋ ಥರ ನಾ ಅವರು ನನ್ನ ಹೆಣ್ಮಕ್ಳ ಥರನೇ ನೋಡ್ತಾರೆ, ನಾನು ಅವ್ರನ್ನ ಈ ಮನೆ ಮಕ್ಳ ಥರನೇ ನೋಡ್ತೀನಿ. ತುಂಬ ಒಳ್ಳೆ ಮನಸ್ಸು ನಮ್ಮ ಅತ್ತಿಗೆ ಅಂತೂ. ಯಾರು ಎತ್ತಿರ ಮಗಳ ಗೊತ್ತಿಲ್ಲ ಆಗಲಿ, ಹೊಸ ಸಂಬಂಧದಲ್ಲೇ ಮಾಡ್ಕೊಂಡು ಬಂದಿರೋದು. ಒಂದು ಸ್ವಲ್ಪ ಭೇದ ಭಾವ ಆಗಿರ್ಬೋದು, ಅವ್ರಿಗಿಲ್ಲ ಅಂದರೂ ಪರವಾಗಿಲ್ಲ, ಬಂದಿರೋರಿಗೆ ಊಟಕ್ಕಿಡೋದು, ಈ ಥರ ಗುಣ ಅವ್ರದ್ದು, ಒಳ್ಳೆ ಗುಣ. ಹಾಗಾಗಿ ಇವರು ನನ್ನ ಅಳಿಯಂದ್ರು ನೋಡ್ತಾ ಇರ್ಬೋದು, ಓಬಳಾಪುರಕ್ಕೆ ಬಂದ್ವಿ. ಇವರು ಗಣೇಶನ ಇದು ಮೂರನೇ ಸರಿನೂ ಏನೋ ಇಟ್ಟಿದ್ದಾರೆ ಮನೆ ಹತ್ರ. ಮಕ್ಕಳಷ್ಟೇ ಅಲ್ವಾ, ಗಣೇಶನ ಹಬ್ಬ ಅಂದಾಗ ಗಣೇಶ ಇರಲೇಬೇಕು ಮನೆ ಹತ್ರ, ಇಲ್ಲಾಂದರೆ ಫುಲ್ ಹಠ ಮಾಡೋದು ಅಳೋದು ಈ ರೀತಿ ಮಾಡ್ತಾರೆ. ನಮ್ಮ ಅಣ್ಣ ಇವರಿಬ್ಬರಿಗೂ ಗಣೇಶನ ತಂದುಕೊಟ್ಟು ಇಲ್ಲಿ ಕೂರಿಸಿ ಡೆಕೋರೇಷನ್ ಎಲ್ಲ ಮಾಡ್ತಿದ್ದಾರೆ. ನಾನು ಅದಕ್ಕೆ ಅತ್ತೆ ಬಾತೆ ನೋಡು ಅಂತ ನೀವು ಕರ್ಕೊಂಡು ಬಂದ, ನಮ್ಮ ಗಣೇಶನ ನೋಡ್ಬಾ ಅಂತಂದು ನೋಡ್ತಾ ಇದ್ದೆ ನಿಂತ್ಕೊಂಡು. ಚೆನ್ನಾಗಿ ಅನ್ನಿಸ್ತು. ಆಗಲೇ ಪ್ರಸಾದ ಎಲ್ಲ ಕೊಟ್ಟರು ಬಂದಿದ ತಕ್ಷಣ, ಚೆನ್ನಾಗೇ ಇತ್ತು. ಇದು ಬಿಡೋ ದಿನವೂ ತುಂಬ ಚೆನ್ನಾಗಿರುತ್ತೆ. ಏನಂದರೆ ನಾವು ಹೋಗೋಕ್ಕಾಗಲ್ಲ ಬಿಡೋ ದಿನ, ಸ್ವಲ್ಪ ಬ್ಯುಸಿ ಇರ್ತೀವಿ ವೀಡಿಯೋಗಳಂತೆ ಅದು ಇದು. ಹಾಗಾಗಿ ಆವಾಗ ಮುಂಚೆ ಎಲ್ಲ ನಾನು ವೀಡಿಯೋಸ್ ಮಾಡದೇ ಇರೋ ಮುಂಚೆ ಎಲ್ಲ ಹೋಗ್ತಾ ಇದ್ದೆ ಯಾವಾಗಲೂ. ನಾನು ನಮ್ಮ ದೊಡ್ಡಮ್ಮರ ಮನೆಗೆ ಜಾಸ್ತಿ ಹೋಗ್ತಾ ಇದ್ದಿದ್ದು. ಈಗ ನಾನು ವೀಡಿಯೋಸು ಇದೆಲ್ಲ ಸ್ಟಾರ್ಟ್ ಮಾಡಿದಾಗಿಂದ ಯಾರ ಮನೆಗೂ ಹೋಗೋಕ್ಕಾಗ್ತಾಯಿಲ್ಲ. ನಿಮಗೆ ಗೊತ್ತಿರುತ್ತೆ ಎಷ್ಟು ಕೆಲಸ ಇರುತ್ತೆ ಏನೋ ಅಂತ. ಮನೆ ಕೆಲಸ ಅಥವಾ ವೀಡಿಯೋ ಕೆಲಸ ಮಾಡ್ಕೊಂಡು ಮತ್ತೆ ಬೇರೆ ಊರಿಗೆ ಹೋಗಿ ಬರೋಷ್ಟು ಟೈಮ್ ಇಲ್ಲ. ನಮ್ಮ ದೊಡ್ಡಮ್ಮರ ಮನೆಗೆ ಬಂದು ಹೋಗೋಷ್ಟಿಲ್ಲ. ಲಾಸ್ಟಿಗೂ ಬಳೆ ತಂದಿದ್ರು ನಮ್ಮ ದೊಡ್ಡಮ್ಮ ನಮ್ಮ ಅತ್ತಿಗೆ, ಹಾಗಾಗಿ ಲಾಸ್ಟಿಗೆ ತಗೊಂಡು ಹೋಗುವಂಥ ಬಳೆ ಕೊಡ್ತಾಯಿತ್ತು ನಮ್ಮ ದೊಡ್ಡಮ್ಮ. ಈಗ ನೋಡಿ ಬಾಗ್ನ ಕೊಡೋಕ್ಕೆ ಅಂತಂದೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನನಗೆ ನಾನು ವೇರ್ ಮಾಡ್ಕೊಂಡಾಗ್ಲಿಗಿಂತಲೂ ಈಗ ನಾನು ವೀಡಿಯೋದಲ್ಲಿ ನೋಡ್ತಾ ಇದ್ದೀನಲ್ಲ, ಈಗ ನಂಗೆ ತುಂಬ ಇಷ್ಟ ಆಗ್ತೈತೆ ಸ್ಯಾರಿ ನಾನು ಹಾಕಿರುವಂಥದ್ದು. ಕಲರ್ ನೋಡಿ ಭಾಳ ಚೆನ್ನಾಗಿದೆ, ಡಾರ್ಕ್ ಪರ್ಪಲ್ಲು, ಅದಕ್ಕೆ ಒಂಥರ ಸಿಲ್ವರ್ ಶೇಡ್ ಥರ ಬರುತ್ತೆ ಬ್ಲೌಸು. ಅದೊಂಥರ ಗ್ರೇನೂ ಅಲ್ಲ ಬ್ಲ್ಯಾಕು ಅಲ್ಲ, ಅದರಲ್ಲಿದೆ ಅದು ಬಾರ್ಡ್ರೂ ಮತ್ತು ಬ್ಲೌಸು. ಶೈನ್ ಶೈನ್ ಕೊಡ್ತಾ ಇರುತ್ತೆ. ನೈಟ್ ಟೈಮ್ ಉಟ್ರೆ ಈ ಸೀರೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಅಂದರೆ ಸ್ಯಾರಿ ಶೈನ್ ಕೊಡಲ್ಲ, ಸ್ಯಾರಿಗೆ ಬಂದಿರುವಂಥ ಬಾರ್ಡ್ರು ಮತ್ತು ಸ್ಯಾರಿಗೆ ಬಂದಿರುವಂಥ ಬ್ಲೌಸು ಇದು ಮಾತ್ರ ಶೈನ್ ಕೊಡುತ್ತೆ ಅಷ್ಟೇ, ಇರೋದು ಹೇಳ್ತಾ ಇದ್ದೀನಿ. ಈಗ ನಮ್ಮ ಅತ್ತಿಗೆ ಬಾಗ್ನಕ್ಕೆ ಎಲ್ಲ ಜೋಡಿಸಿಟ್ಟಿದ್ರು. ಹೂವಂತೂ ತಲೆ ತುಂಬ ಮುಡಿಸಿದಾರೆ, ಬೇಡ ಅಂದ್ರೂ ಇಲ್ಲ ಇಲ್ಲ ಮುಡ್ಕೋ, ನಮ್ಮ ಮನೆಗೆ ಬಂದಿದ್ಯಾ ಮುಡ್ಕೊಂಡು ಹೋಗ್ಬೇಕು ನೀನು ಅಂತ. ನಮ್ಮ ಅಣ್ಣವ್ರದ್ದು ಬೇರೆ ಹೂವಿನ ವ್ಯಾಪಾರ, ಸೊ ಹೂವಿಗಂತೂ ಇದೇ ಇಲ್ಲ, ಸೊ ಎಷ್ಟಾದರೂ ಮುಟ್ಕೋಬೋದು, ಅಷ್ಟೊಂದು ಹೂವು ಇರುತ್ತೆ ಮನೆಯಲ್ಲಿ. ಅದೇನೋ ನಮಗೆ ಹೂವು ಇದ್ರೂ ಮುಡ್ಕೊಳ್ಳೋಕೆ ಆಸೆ ಆಗಲ್ಲ. ಸ್ವಲ್ಪ ಜನಕ್ಕೆ ಹೂವು ಇರಲ್ಲ, ಅಂಥವ್ರಿಗೆ ಎಷ್ಟು ಆಸೆ, ಎಲ್ಲೆಲ್ಲೋ ಹೋಗಿ ಎಲ್ಲ ಕಿತ್ಕೊಂಡು ಬಂದು ದುಡ್ಡಿಗೆ ತಗೊಂಡು ಬಂದು ಮುಟ್ಕೊತಾ ಇರ್ತಾರೆ ಡೈಲಿ. ನಮ್ಮ ಮನೇಲೇ ಇಷ್ಟು ಹೂವು ಸಿಕ್ಕಿದ್ರು ನಾವು ಮುಟ್ಕೊಳ್ಳಲ್ಲ ನೋಡಿ. ಸೊ ಹಂಗೆ ಅಲ್ಲಿದ್ದವ್ರಿಗೆ ಕಡಲೆ ಇಲ್ಲ, ಕಡಲೆ ಇದ್ದವ್ರಿಗೆ ಅಲ್ಲಿಲ್ಲ ಅಂತಾರಲ್ಲ, ಆ ರೀತಿ. ಈಗ ನಮ್ಮ ಅತ್ತಿಗೆ ಎಲ್ಲ ಬಾಗ್ನ ಕೊಟ್ಟಿದ್ದಾಯಿತು. ವರ್ಷ ವರ್ಷ ಇದೇ ರೀತಿನೇ ಕೊಡ್ತಾರೆ ನನಗೆ ಬಾಗ್ನ ಅನ್ನೋದು.
ಏನಂದರೆ ಮುಂಚೆ ಎಲ್ಲ ಸ್ಯಾರಿ ತಂದು ಕೊಡೋರು, ಈ ಸರಿ ಅಂದರೆ ಮೂರು ವರ್ಷದಿಂದಲೂ ದುಡ್ಡು ಕೊಡ್ತಾವ್ರೆ, ನಿನ್ಗೆ ಯಾವ್ದು ಇಷ್ಟನೋ ತಗೊಳಮ್ಮ, ನಾವು ಕೊಟ್ಟಿರೋದು ಮತ್ತು ನೀನು ಒಪ್ಪಲ್ಲ ಅಂತಂದು ಹೇಳ್ತಾವ್ರೆ. ಆ ರೀತಿ ಏನಿಲ್ಲ, ನೂರು ರೂಪಾಯಿ ಕೊಟ್ಟರು ತಗೊಂಡು ಹೋಗ್ತೀನಿ ಅಂದರೆ ಇಲ್ಲ ಇಲ್ಲ ಚೆನ್ನಾಗಿರೋದು ತಗೋ ಅಂತಂದು ಸಾವಿರ ರೂಪಾಯಿ ಅಮೌಂಟ್ ಕೊಟ್ಟರು ನನಗೆ. ಅದು ತಗೊಂಡು ಮತ್ತೆ ನಮ್ಮ ಅತ್ತಿಗೆಗೆ ಹೇಳ್ಬಿಟ್ಟು ಬಂದು ಮತ್ತೆ ನಾನೆಲ್ಲ ಬಾಗ್ನಕ್ಕೆ ಅಂತ ಜೋಡಿಸ್ಕೊಂಡಿದ್ದೆ. ನಮ್ಮ ಅತ್ತಿಗೆ ಕೊಟ್ಟಿರೋದು, ರೋಜಾಗೆ ಕೊಟ್ಟಿರೋದು ವೀಡಿಯೋ ಶೂಟ್ ಮಾಡಲಿಲ್ಲ. ರೋಜಾ ನೈಟಿಲೇ ಬಂದಿದ್ಲು, ಅದಕ್ಕೋಸ್ಕರ ಬೇಡಕ್ಕ ಎಲ್ಲ ಬೈತಾರೆ ನೈಟಿಲಿದ್ದೀನಿ ಅಂತಂದ್ಲು, ಅದಕ್ಕೋಸ್ಕರ ಶೂಟ್ ಮಾಡಲಿಲ್ಲ. ನಾಳೆ ನಾಡಿದ ವೀಡಿಯೋದಲ್ಲಿ ನಾನು ನಮ್ಮ ಅತ್ತಿಗೆಯವ್ರು ಕೊಟ್ಟಿರೋದೆಲ್ಲ ವೀಡಿಯೋ ಶೇರ್ ಮಾಡ್ಕೊತೀನಿ.